ರೋಹಿಣಿ, ನೀನೊಂದು ಕೆಲಸ ಮಾಡು, ಸೀದಾ ಪಾರ್ಲರ್ಗೆ ಹೋಗು, ಮಧ್ಯಾಹ್ನ ಅಷ್ಟರಲ್ಲಿ ಶಾಪಿಗೆ ಬಾ.
ಅಯ್ಯೋ, ನಾನು ಪಾರ್ಲರ್ಗೆ ಹೋಗಲ್ಲ ಮನೋಜ್, ಅಂಗಡಿಗೆ ಬರ್ತೀನಿ. ಸುಮ್ಮನೆ ನಿಮಗೂ ಕಷ್ಟ ಆಗತ್ತೆ ಅಲ್ಲಿ.
ಅಯ್ಯೋ ಕಷ್ಟ ಏನಿಲ್ಲಪ್ಪ, ಅಲ್ಲಿ ಕಸ್ಟಮರ್ ಇರಲ್ಲ.
ಕಸ್ಟಮರ್ ಇಲ್ದೆ 1 ಲಕ್ಷ ಲಾಭ ಬಂದ್ಬಿಡುತ್ತಾ?
ಹೌದೌದು, 1 ಲಕ್ಷ. ಸರಿ ಬಾ. ನೀನೇನು ಒಳ್ಳೆ ಕೆಲ್ಸಕ್ಕೆ ಹೋಗೋವಾಗ ಈ ಬೆಕ್ಕು ಅಡ್ಡ ಬರುತ್ತಲ್ಲ, ಆ ಥರ ಬರ್ತಿದ್ಯಾ?
ಎಕ್ಸಾಕ್ಟ್ಲಿ.
ಬೆಕ್ಕೆ ಅಡ್ಡ ಬಂದಿರೋದು. ನಡಿ ಒಳಗೆ.
ಯಾಕೆ?
ಬೆಕ್ಕು ಅಂದ್ಯಲ್ಲ, ಪರ್ಚ್ಮುಟ್ ಕಳಿಸ್ತೀನಿ, ನಡಿ ಒಳಗೆ.
ಆಹಾಹಾ, ಏನು ಮಾತಾಡೋ ಹಾಗೆ ಇಲ್ಲ, ಜಗಳಕ್ಕೆ ಬಂದ್ಬಿಡ್ತೀರಾ ಅಲ್ವಾ ನೀವು?
ವಿಷಯ ಹಂಗಿದೆ ಪೌಡ್ರು.
ಏಯ್ ಹೋಗೋ, ಹೋಗಿ ಕೆಲಸ ನೋಡ್ಕೋ. ರೋಹಿಣಿ ನಡಿ.
ಒಳಗ್ ನಡಿ ಎಂದೆ. ವಿಷಯ ಇದೆ, ನಡಿ ಒಳಗೆ.
ಅಯ್ಯೋ ದೇವ್ರಲ್ಲೇ, ನಾ ಕೆಲ್ಸಕ್ಕೆ ಹೋಗ್ಬೇಕು.
ಲೇ, ಇವತ್ತೊಂದು ಅರ್ಧ ಗಂಟೆ ಲೇಟಾಗಿ ಹೋದ್ರೆ ಏನು ಪ್ರಪಂಚ ಮುಳುಗೋಗೋದಿಲ್ಲ. ನಡಿಯ ಒಳಗೆ ಲೇ. ಒಳ್ಳೆ ಮಾತಲ್ಲಿ ಹೇಳಿದ್ರೆ ಹೋಗೋದಿಲ್ಲ, ನಡಿಯ.
ಯಾವ ಇವ್ರಿಗೆ ಕೆಲ್ಸಕ್ಕೆ ಹೋಗೋಕ್ಕೂ ಬಿಡಲ್ಲ ಅಂತಾನೆ.
ಮೀನಾ, ಮೀನಾ ಬರ ಇಲ್ಲಿ.
ಯಾಕಯ್ಯ ಇನ್ನೂ ಕೆಲ್ಸಕ್ಕೆ ಹೋಗ್ಲಿಲ್ವಾ?
ಎಲ್ಲಿ ಬಿಡ್ತಾನೆ ಇವನು, ಏನೋ ಮಾತಾಡಬೇಕು ಅಂತ ಅಂದ.
ಏನ್ ಮಾತಾಡ್ಬೇಕಂತೆ? ಏನು ನಿಂದು ಬೆಳಗ್ಗೆ ಬೆಳಗ್ಗೆನೆ ಏನಾದ್ರೂ ಒಂದ್ ವಿಷಯ ತಗೊಂಡ್ ಕೂತ್ಬಿಟ್ಟಿರ್ತೀಯ.
ಗೊತ್ತಾಗತ್ತೆ ಗೊತ್ತಾಗತ್ತೆ, ಏನು ವಿಷಯ ಅಂತ ಎಲ್ಲ ಗೊತ್ತಾಗತ್ತೆ. ಹೋಗ್ತೊಂಬ ಹೋಗು.
ಅದೇನು ನಿಂದು ಗಂಡ ಹೆಂಡ್ತಿದು? ಮೂರೊತ್ತು ಪೀಕ್ಲಾಟಪ್ಪ.
ಯಾಕಯ್ಯ, ಏನಾದರೂ ಸಮಸ್ಯೆನಾ?
ಹೇಳ್ತೀನಿ ಹೇಳ್ತೀನಪ್ಪ, ಎಲ್ಲ ಹೇಳ್ತೀನಿ. ಲೇ ಮೀನಾ, ಬಂದೇನೆ. ಅಪ್ಪ ಬಾಯ್ಲಿ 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 ಬಾಯ್ಲಿ.
ಇದ್ಯಾಕಯ್ಯ ಒಡವೆಗಳು?
ಲಕ್ಕಿ ಬರ್ಡೇ ಐತಲ್ಲಪ್ಪ, ಇದನ್ನೆಲ್ಲ ಮಾರಿ ಲಕ್ಕಿಗೆ ಒಂದೊಳ್ಳೆ ಗಿಫ್ಟ್ ಕೊಡ್ಸೋಣ ಅಂತ ಅನ್ಕೊಂಡಿದ್ದೆ. ಇದನ್ನ ಮಾರಕ್ಕೆ ಹೋದಾಗ ಇದನ್ನ ನೋಡಿದ ಓನರು ಪೊಲೀಸ್ ಕರ್ಸಿ ಒಳಗಾಕ್ಸ್ತೀನಿ ಅಂತಂದ.
ಯಾಕಪ್ಪ?
ಯಾಕೆಂದ್ರೆ ಇದೆಲ್ಲ ರೋಲ್ಡ್ ಗೋಲ್ಡ್ ಅಂತೆ.
ಇದೆಲ್ಲ ಗೋಲ್ಡ್ ಅಂತೆ. ಏನೇ ಹೇಳ್ತಿದೀಯಾ? ಇದನ್ನೆಲ್ಲ ನಿಮ್ಮಮ್ಮ ತಾನೇ ಎತ್ತಿಟ್ಟಿದ್ದು.
ಅಲ್ಲ, ನನ್ ಮೇಲೆ ಯಾಕೆ ಹೇಳ್ತಿದ್ರ ನೀವು?
ಯಾಕೆಂದ್ರೆ ಈ ಒಡವೆಗಳೆಲ್ಲ ಇದ್ದಿದ್ದು ನಿಮ್ಮ ಹತ್ರನೇ, ನಿಮ್ಮನ್ನೇ ಕೇಳಬೇಕು.
ಯಾಕೆ ಯಾಕೆ ಕೇಳ್ಬೇಕು ಅಂತೀನಿ? ಆವತ್ತು ಮೀನಾ ಹೇಗೆ ಚೈನ್ನೆಲ್ಲ ಬಿಚ್ಕೊಟ್ಲು, ಅದನ್ನ ಹಾಗೆ ಎತ್ತಿಟ್ಟಿದೆ ಗೊತ್ತಾ? ಇವತ್ತು ಇದನ್ನ ಡೂಪ್ಲಿಕೇಟ್ ಅಂದ್ರೆ ಅವಳು ಅವತ್ತು ಕೊಟ್ಟಿದ್ದೆ ಡೂಪ್ಲಿಕೇಟ್ ಇರ್ಬೇಕು. ಆ.
ಹಾಯ್ ಶ್ರುತಿ.
ಹಾಯ್ ರವಿ.
ಏನು ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ? ಇನ್ನೂ ಲಂಚ್ ಬ್ರೇಕು ಆಗಿಲ್ಲ. ಯಾಕೆ ಹೊಟ್ಟೆ ಹಸಿತಾ ಇದೆಯಾ?
ನೋ ನೋ ನೋ, ಹಾಗೇನಿಲ್ಲ.
ಮತ್ತೆ ನನ್ನ ಮಿಸ್ ಮಾಡ್ಕೊತ ಇದ್ದ?
ದಿನಾ ಈ ಬೋರಿ ಮುಖ ನೋಡ್ತೀನಿ, ಹೇಗ್ ಮಿಸ್ ಮಾಡ್ಕೋತೀನಿ ರವಿ?
ಯಾಕೋ ತುಂಬ ಓವರಾಗಿ ಮಾತಾಡ್ತಾ ಇದೀಯಾ? ಸರಿ, ಬಂದಿದ್ದ ವಿಷಯ ಏನು ಹೇಳು.
ಅದು ಮೀನಾ ಅವ್ರು ಕಾಲ್ ಮಾಡಿ ಇಲ್ಲಿಗೆ ಬರಕ್ ಹೇಳಿದ್ರು. ಅವ್ರ ಜೊತೆ ಸೂರ್ಯ ಅವರು ಬರ್ತೀಯಾರಂತೆ.
ಸೂರ್ಯನಾ? ಸೂರ್ಯ, ಏನಾದರೂ ಪ್ರಾಬ್ಲಮ್ ಏನೋ?
ಹಾಂ, ಪ್ರಾಬ್ಲಮ್ ಕಣೋ, ಅದಕ್ಕೆ ನಿಮ್ಗೆಲ್ರಿಗೂ ಬರೋಕ್ಕೆ ಹೇಳಿದ್ದು.
ಏನೋ ಹೇಳ್ತಾ ಇದೀಯಾ?
ಹಾಂ, ಇಲ್ಲಿ ಸಪ್ರೇಟಾಗಿ ಮಾತಾಡೋಕೆ ಎಲ್ಲಾದರೂ ಜಾಗ ಇದೆಯಾ? ಅಲ್ಲಿಗೆ ಹೋಗೋಣ ಬಾ.
ಸಪ್ರೇಟಾಗಾ? ಸರಿ ಅಲ್ಬಾ, ಬನ್ನಿ ಬನ್ನಿಮ್ಮ.
ಏನ್ ವಿಷಯ ಮೀನಾ ಅವ್ರೆ?
ಎಲ್ಲ ಆ ಒಡವೆ ವಿಷಯನೇ ಶ್ರುತಿ.
ನನಗೆ ಯಾಕೋ ಮನೋಜನ್ ಮೇಲೆ ಡೌಟ್ ಕಣ.
ಇನ್ನೂ ಒಡವೆ ವಿಷಯ ಬಿಟ್ಟಿಲ್ವೇನೋ?
ಹಿಂಗ ಬಿಡಕ್ಕಾಗತ್ತೆ? ಅದು ಮೀನನ್ ಕಣ ಒಡವೆ ಲಕ್ಷ ಲಕ್ಷ ಆಗುತ್ತೆ ಗೊತ್ತಾ? ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಲಕ್ಷ ಅಂದ್ರೆ ಕೋಟಿ ಸಮಾನ ಕಣಲೇ.
ರೀ
ರೇ ಕೂಗಾಡ್ಬೇಡ್ವೋ, ನಿಂದ ಕೆಲಸ ಮಾಡೋ ಜಾಗ.
ಬಟ್ ಮನೋಜ್ ಅವ್ರಿಗೆ ಮನೇಲಿ ಕೇಳಿದಾಗ ಏನು ಗೊತ್ತೇ ಇಲ್ಲ ಅಂತ ಅಂದ್ರು.
ಇಲ್ಲ ಶ್ರುತಿ, ನಮ್ಗೆ ಅವ್ರ ಮೇಲೆ ನಂಬಿಕೆ ಬರ್ತಿಲ್ಲ. ಅದೇ ಅಲ್ಲದೆ ಅವರು ಶಾಪಿಂದ 1 ಲಕ್ಷ ಲಾಭ ಬಂದಿದೆ ಅಂತ ಹೇಳ್ಕೊಂಡ್ರು, ಅದೇ ನಮ್ಗೆ ನಂಬಕ್ಕಾಗ್ತಿಲ್ಲ.
ಅದೊಂದು ಶಾಪಲ್ಲಿ ಐಟಮ್ ಸೇಲ್ ಮಾಡಿ ಬಂದಿದ್ದು ಲಾಭ ಅಂತ ಹೇಳಿದ್ನಲ್ವಾ ಅತ್ಗೆ?
ನಾವು ಅದನ್ನ ಹೋಗಿ ನೋಡಿದ್ವಾ? ಒಳ್ಳೆ ಕೊಂಡವಿಟ್ಟಿ ದೊಂಗ ಥರ ಏನೇನೋ ಮಾತಾಡ್ತಾ ಇರ್ತಾನ ಅವನು. ಆ ಒಡವೆ ಎಷ್ಟೋ ದಿನದಿಂದ ಸಕ್ಕರೆ ಹತ್ರನೇ ಇತ್ತು ಗುರು. ಅದು ಹೆಂಗೋ ಇದ್ದಕ್ಕಿದ್ದಾಗ ಅದು ಡೂಪ್ಲಿಕೇಟ್ ಒಡವೆ ಆಗ್ಬಿಡುತ್ತೆ.
ಅಂದ್ರೆ ಅಮ್ಮನೇ ಒಡವೆ ಬದಲಾಯಿಸಿದಾರೆ ಅಂತ ಇದೆಯಾ?
ಇರ್ಬೋದು, ಯಾವನೇ ಗೊತ್ತು, ಅವ್ರಿಗೋಸ್ಕರ ಆಗಿರಲ್ವೇನೋ. ಆದರೆ ಆ ಪೆಂಗಿನ್ಗೆ ಅಂತಂದ್ರೆ ಅವ್ರು ಏನು ಬೇಕಾದ್ರೂ ಮಾಡಕ್ಕೆ ರೆಡಿ ಇರ್ತಾರೆ, ನಿನಗೂ ಗೊತ್ತಲ್ವಾ?
ಬಟ್ ಸೂರ್ಯ ಅವ್ರೆ, ಪ್ರೂಫ್ ಇಲ್ದೆ ನಾವ್ ಯಾರನ್ನೂ ಕ್ವೆಶನ್ ಮಾಡೋದಕ್ ಆಗಲ್ಲ ಅಲ್ವಾ?
ಅದೇ ಶ್ರುತಿ, ಆಧಾರದ ಸಮೇತನೇ ಅವ್ರನ್ನ ಹಿಡಿಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರೋದು. ಅದಕ್ಕೆ ನಿಮ್ಗೆ ಹೆಲ್ಪ್ ಬೇಕು.
ಏನು ಇನ್ವೆಸ್ಟಿಗೇಟ್ ಮಾಡ್ಬೇಕಾ? ಮಾಡೋಣ, ಓಕೆ.
ಏ ಶ್ರುತಿ, ಏನು ಓಕೆ?
ಒಂದ್ ಡೌಟ್ ಬಂದಿದೆ ಅಂತಂದ್ರೆ ಅದನ್ನ ಕ್ಲಿಯರ್ ಮಾಡ್ಕೋಬೇಕಲ್ವಾ ರವಿ? ನಾವ್ ಇವಾಗ ಏನ್ ಮಾಡ್ಬೇಕು ಅಂತ ಹೇಳಿ ಮೀನಾ ಅವ್ರು.
ನನ್ನ ಹತ್ರ ಒಂದು ಐಡಿಯಾ ಇದೆ ಶ್ರುತಿ.
ಏನ ಐಡಿಯಾ?
ಮನೋಜ್ ಅವರು ಚಿನ್ನದ ಒಡವೆ ಬದಲು ಡೂಪ್ಲಿಕೇಟ್ ಒಡವೆ ಇಟ್ಟಿರೋದು ನಿಜ ಅಂತಾನೆ ಆದ್ರೆ ಅದನ್ನ ಬೇರೆ ಅಂಗಡಿಲೇ ತಗೊಂಡಿರ್ಬೇಕು.
ಹೌದು.
ಆ ಅಂಗಡಿಯವರು ಫೋನ್ ಮಾಡೋ ಹಾಗೆ ನಾವು ಫೋನ್ ಮಾಡಿ ಅವ್ರ ಹತ್ರ ಮಾತಾಡ್ಬೇಕು.
ಲೈ, ಅದೇ ಐಟಮು ತೊಗೊಂಡೋದ್ಮೇಲೆ ನಿಮ್ಮ ಅನುಭವ ಹೆಂಗಿತ್ತು ಅಂತ ಕೇಳೋದಕ್ಕೆ ಕಾಲ್ ಮಾಡ್ತಾರಲ್ವಾ?
Feedback phone.
ಹಾಂ, ಅವನಿಗೆ ಫೋನ್ ಮಾಡಿ ಅದನ್ನ ಹೇಳಿ ಅಂತ ಕೇಳೋಣ. ಹಾಂ, ಆವಾಗ ಒಡವೆ ಬಗ್ಗೆ ಮಾತಾಡಿ ಅವ್ನು ಸಿಕ್ಕಾಕೋತಾನ ನೋಡೋಣ, ಆಯಿತಾ?
ಅಂದ್ರೆ ನಾವೇ ಕಾಲ್ ಮಾಡ್ತಾ ಇದೀವಿ ಅಂತ ಅವ್ನಿಗೆ ಗೊತ್ತಾಗ್ಬಿಟ್ರೆ?
ಲೈ, ಏನ ನೀನು ಮೈಕಮ್ಮ ಈಸಿಯಾಗಿ ವಾಯ್ಸ್ ಎಲ್ಲ ಬದಲಾಯಿಸ್ತಾಳಲ್ವನ?
Yes Ravi, I can do it. ನಾನು ನನ್ನ ಸೀರಿಯಲಲ್ಲಿ ಡಬ್ ಮಾಡೋ ಒನ್ ಆಫ್ the ವಾಯ್ಸ್ನ ಯೂಸ್ ಮಾಡಿ ಮಾತಾಡ್ತೀನಿ, ಅವ್ರಿಗೆ ಗೊತ್ತಾಗಲ್ಲ.
ಬೇಡ ಶ್ರುತಿ, ಇದೆಲ್ಲ ರಿಸ್ಕ್ ಆಗತ್ತೆ.
ನೋ, ಲೈಫಲ್ಲಿ ರಿಸ್ಕ್ ಇಲ್ಲದೆ ಕಿಕ್ಕೇ ಸಿಗಲ್ಲ. ಸುಮ್ಮನೆ ಇರು, ಏನೂ ಆಗಲ್ಲ, ಆರಾಮಾಗಿ.
ಏನಾರು ಬೇಜಾನ್ ಮರ್ಯಾದೆಗಳು ಕೊಡ್ತದೆ ಮೋಟ್ ಮಿಠಾಯಿ.
ಆಯ್ತು, ಇರಲಿ ಬಿಡಪ್ಪ, ಇವಾಗ ಅದು ಮ್ಯಾಟ್ರ್ ಅಲ್ಲ. ಇಲ್ಲಿ ನೋಡಿಲಿ, ನನ್ನ ಫ್ರೆಂಡ್ ಫೋನ್ ತೊಗೊಂಬಂದಿದ್ದೀನಿ. ಇದರಿಂದ ಅವ್ನಿಗೆ ಫೋನ್ ಮಾಡಿದ್ರೆ ಅವ್ನಿಗೆ ಯಾರು ಫೋನ್ ಮಾಡ್ತಾ ಇರೋದು ಅಂತ ಗೊತ್ತಾಗೋದಿಲ್ಲ. ಇದರಿಂದನೇ ಮಾಡಮ್ಮ, ತಗೋ.
ನಾನು ಅವ್ರು ಯಾವ್ಯಾವ ಒಡವೆ ತಗೊಂಡ್ರು ಅನ್ನೋದು ಲಿಸ್ಟ್ ನಾನು ನಿಮ್ಗೆ ಬರ್ಕೊಡ್ತೀನಿ, ಅದನ್ನ ಇಟ್ಕೊಂಡು ನೀನ್ ಮಾತಾಡು. ರವಿ, ಒಂದು ಪೆನ್ನು ಮತ್ತೆ ಪೇಪರ್ ಸಿಗುತ್ತಾ?
ಪೆನ್ ಒಂದು ನಿಮಿಷ, ನನ್ನ ಬ್ಯಾಗಲ್ಲಿ.
ಆಯ್ತಾ? ಹ್ಞೂ. ಅಯ್ಯೋ ಮೈಕಮ್ಮ, ಅವ್ನಿಗೆ ಒಂಚೂರು ಡೌಟ್ ಬರಬಾರ್ದು, ಹಂಗೆ ಮಾತಾಡ್ತೀಯ ತಾನೆ?
Oh, I can completely manage, you don't worry.
ಹೇಳ್ರಿ.
ಎಲ್ಲ ಇದೆಯಾ?
ಇಲ್ಲೇ ಹೋಟೆಲ್ಗೆ ವರ್ತನೆಗೆ ಹೂ ಕೊಡೋಣ ಅಂತ ಬಂದಿದ್ದೆ.
ಏ ಮೀನಾ, ಆ ಮನೋಜನ್ ಬಾಯಿಂದ ಸತ್ಯ ಹೊರಗೆ ಬರ್ಸೋದಕ್ಕೆ ನಾವು ಏನೆಲ್ಲ ಪ್ಲ್ಯಾನ್ ಮಾಡಿದ್ವಿ, ಹಾಗಂದ್ರೆ ಯಾವುದು ವರ್ಕೌಟ್ ಆಗಲಿಲ್ವಲ್ಲೇ.
ರೀ, ನೀವಿನ್ನೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ?
ಏಯ್, ನಿನ್ನ ಒಡವೆ ಹೆಂಗೆ ಬದಲಾಯಿತು ಅನ್ನೋದು ನಮ್ಗೆ ಗೊತ್ತಾಗದೆ ನನ್ನ ತಲೆಯಲ್ಲಿ ಬೇರೆ ಯಾವುದು ಓಡಾಡಲ್ವೇ ಮೀನಾ. ಅದನ್ನು ಯಾರು ಬದಲಾಯಿಸಿದ್ರು ಅಂತ ಕಂಡುಹಿಡಿಯೋದಕ್ಕೆ ನನಗೆ ಒಂದು ಐಡಿಯಾ ಬಂದಿದೆ ಕಣೆ.
ಏನದು?
ಮನೋಜ ಏನೇ ಕೆಲಸ ಮಾಡೋದಕ್ಕಿಂತ ಮುಂಚೆ ಸಕ್ಕರೆ ಹೆಲ್ಪ್ ಇಲ್ಲದೆ ಅವನೇನು ಮಾಡೋಕ್ಕೆ ಚಾನ್ಸೇ ಇಲ್ಲ. ಈ ಸಕ್ಕರೆ ಯಾವುದೇ ಕೆಲಸ ಮಾಡೋದಕ್ಕಿಂತ ಮುಂಚೆ ಒಬ್ರಿಗಂತೂ ಖಂಡಿತ ವಿಷಯನ ಹೇಳೇ ಹೇಳಿರ್ತಾರೆ.
ಯಾರ್ಗೆ?
ಕಸ್ತೂರಿ ಆಂಟಿ ಕಣೆ. ಸಕ್ಕರೆ ಯಾವುದೇ ಕೆಲಸ ಮಾಡೋದಕ್ಕಿಂತ ಮುಂಚೆ ಅಥವಾ ಏನೇ ಮಾಡಬೇಕಾದ್ರೂ ಅವ್ರಿಗೆ ಹೇಳದೆ ಅಂತೂ ಖಂಡಿತ ಇರೋದಿಲ್ಲ. ನಾವು ಯಾಕೆ ಒಂದ್ಸಲ ಹೋಗಿ ಅವ್ರ ಹತ್ರನೇ ಮಾತಾಡಬಾರ್ದು?
ರೀ, ನೀವ್ ಹೇಳ್ತಾ ಇರೋದೇನೋ ಸರಿನೇ ಇದೆ, ಆದ್ರೆ ಅವ್ರು ಯಾಕೆ ಹೇಳಿ ಅತ್ತೆ ಬಗ್ಗೆ ಸತ್ಯ ಹೇಳ್ತಾರೆ?
ಸೊಲ್ಲಲ್ಲ ಮೌ, ಅವರು ಸೊಲ್ಲ ಹಂಗೆ ನಾವು ಮಾಡಬೇಕು.
ಅಲ್ಲ ರೀ, ನಾವ್ ಇದನ್ನೆಲ್ಲ ಅವ್ರ ಹತ್ರ ಹೋಗಿ ನೇರವಾಗಿ ಹೇಗ್ ಕೇಳಕ್ಕಾಗತ್ತೆ ಹೇಳಿ?
ನೇರವಾಗಿ ಹಂಗೆಲ್ಲ ಕೇಳೋಕ್ಕಾಗಲ್ಲ ಮೀನಾ. ಮಾತು ಮಾತಲ್ಲೇ ಏನಾದರೂ ಹೇಳಿ ಸತ್ಯನ ಹೊರಗೆ ಬರ್ಸೋದಕ್ಕೆ ನಾವೇ ಟ್ರೈ ಮಾಡಬೇಕು. ಮತ್ತು ನಿಂಗೊಂದು ವಿಷಯ ಗೊತ್ತಾ? ಚಿಕ್ಕ ವಯಸ್ಸಿಂದ ನಾನಂದರೆ ಕಸ್ತೂರಿ ಆಂಟಿಗೆ ತುಂಬಾ ಇಷ್ಟ. ಅದನ್ನೇ ಬೇಸ್ ಮಾಡಿಕೊಂಡು ಸಕ್ಕರೆ ಮಾಡಿರೋ ಕಿತಾಪತಿ ಕೆಲಸನ ನಾವು ಹೊರಗೆ ಬರ್ಸೋಕೆ ಪ್ರಯತ್ನ ಪಡಲೇಬೇಕಣೆ. ಏಯ್, ನೀನೊಂದು ಕೆಲಸ ಮಾಡು, ನೀನು ಇವಾಗಲೇ ಹೊರಟು ಅವ್ರ ಮನೆ ಹತ್ರ ಬಂದ್ಬಿಟ್ಟಿರು. ನಾನು ಇಲ್ಲೊಂದು ಡ್ರಾಪ್ ಇದೆ, ಮುಗಿಸ್ಬಿಟ್ಟು ಟಕ್ಕಂತ ಅಲ್ಲಿಗೆ ಬಂದ್ಬಿಡ್ತೀನಿ, ಆಯಿತಾ?
ಇದೊಂದ್ ಪ್ರಯತ್ನನೂ ಮಾಡೇ ಬಿಡೋಣ, ಬರ್ತೀನಿ.
ಹಾಂ ಸರಿನಮ್ಮ, ಆಯ್ತಾಯ್ತು, ಬಾ, ನಾನು ಹೊರಟೆ. ಏನೇ ಮೀನಾ, ಬಂದು ತುಂಬ ಹೊತ್ತಾಯ್ತಾನೆ?
ಇಲ್ಲ ರೀ, ಸ್ವಲ್ಪ ಹೊತ್ತಾಯ್ತಷ್ಟೆ. ರೀ, ನಾವ್ ಅವ್ರ ಹತ್ರ ಮಾತಾಡೋದು ಅತ್ತೆಗೇನಾದ್ರೂ ಗೊತ್ತಾದ್ರೆ ಪ್ರಾಬ್ಲಮ್ ಆಗಲ್ವಾ?
ಇವ್ರ ಹತ್ರ ಮಾತಾಡಿದ್ರೇ ನಮಗೆ ಸತ್ಯ ಏನು ಅಂತ ಗೊತ್ತಾಗೋದು. ಬಾ ಸುಮ್ಮನೆ, ನಾನು ಮ್ಯಾನೇಜ್ ಮಾಡ್ತೀನಿ ಬಾ.
ಆಂಟಿ.
ಬಾಪ ಸೂರ್ಯ, ಏನ್ ಆಶ್ಚರ್ಯ ಇವತ್ತು ಇಬ್ರು ನಮ್ಮನೆಗೆ ಬಂದ್ಬಿಟ್ಟಿದ್ದೀರಾ?
ಏನು ಅಂಟಮ್ಮ, ಬಲಗಾಲಿಟ್ಟು ಒಳಗೆ ಬಾ ಅಂತ ಹೇಳ್ತೀರಾ ಅಂತ ಅನ್ಕೊಂಡ್ರೆ ಎರಡು ಕಾಲು ಯಾಕಾನ ಇಲ್ಲಿ ಇಟ್ಟಿದ್ದೀರಾ ಅಂತ ಕೇಳಂಗಿದೆ ನಿಮ್ಮ ಮಾತು.
ಅಯ್ಯೋ ಹಾಗೇನಿಲ್ಲಪ್ಪ, ಬನ್ನಿ ಬನ್ನಿ ಬನ್ನಿ. ಯಾವಾಗಲೂ ನಿಮ್ಮ ತಾಯಿ ಮಾತ್ರ ಬರ್ತಿದ್ರು, ಇವತ್ತು ನೀವಿಬ್ರು ಬಂದಿದ್ದೀರಾ, ತುಂಬಾ ಖುಷಿ ಆಯ್ತು. ಕುತ್ಕೊಳ್ಳಿ, ಕಾಫಿ ತರ್ತೀನಿ.
ಅಯ್ಯೋ ಆಂಟಿ, ಅದೆಲ್ಲ ಏನು ಬೇಡ ಆಂಟಿ.
ಅಯ್ಯ, ನೀವು ಹೋಗಿ ತಗೊಂಬನ್ನಿ ಆಂಟಿ. ಇರಲಿ, ಬೇಡ ಬಿಡಿ ಆಂಟಿ. ಆಂಟಿ, ಅದು ನನಗೆ ಗೊತ್ತಿರೋ ಕಸ್ಟಮರ್ ಒಬ್ರನ್ನ ಡ್ರಾಪ್ ಮಾಡ್ತಾ ಇದ್ದೆ. ಅವರು ಇವಾಗ ಒಂದು ಹಣ್ಣಿನ ಬಿಸ್ನೆಸ್ ಶುರು ಮಾಡ್ತಾ ಇದಾರಂತೆ. ನನಗೆ ಒಂದು ದೊಡ್ಡ ಬುಟ್ಟಿ ತುಂಬ ಹಣ್ಣುಗಳು ಕೊಟ್ಬಿಟ್ರು. ನಾನು ಏನು ಮಾಡೋದು ಗೊತ್ತಾಗಿಲ್ಲ, ಅದಕ್ಕೆ ನನಗೆ ಗೊತ್ತಿರೋದ್ರೆಲ್ಲ ಕೊಡ್ತಾ ಇದ್ದೆ. ತಗೊಳ್ಳಿ, ನಿಮಗೂ ತೊಗೊಂಬಂದಿದ್ದೀನಿ, ತಗೊಳ್ಳಿ.
ಕುತ್ಕೊಳ್ಳಿ.
ಹ್ಞೂ, ನಿನ್ನೆ ಲಕ್ಕಿ ಹುಟ್ಟಹಬ್ಬಕ್ಕೆ ಬಂದಾಗಲೂ ನಿಮ್ಮನ್ನ ಸರಿಯಾಗಿ ಮಾತಾಡ್ಸೋಕ್ಕಾಗಿಲ್ಲ.
ನೀನು ಆ ಫ್ರೆಂಡ್ಸ್ನ ಕರ್ಕೊಂಡು ಬಂದಿಯಲ್ಲ, ಅದಂತೂ ಸೂಪರ್ ಆಗಿತ್ತು. ನನಗೆ ಅವತ್ತು ನನ್ನ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ನೆನಪಾಗ್ಬಿಟ್ರು.
ಆದರೆ ಏನು ಮಾಡೋದು ಆಂಟಿ, ನನಗೊಂಚೂರು ತೃಪ್ತಿನೇ ಆಗಲಿಲ್ಲ.
ಯಾಕಪ್ಪ ಸೂರ್ಯ?
ಆಂಟಿ, ಅದೇನಂದ್ರೆ ಅಜ್ಜಿ ಹುಟ್ಟಹಬ್ಬಕ್ಕೆ ಇವರು ಚೈನ್ ಕೊಡ್ಬೇಕು ಅಂತ ಅನ್ಕೊಂಡಿದ್ರು. ಅದನ್ನ ಕೊಡೋದಕ್ಕಾಗ್ಲಿಲ್ವಲ್ಲ ಅಂತ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ.
ಅದನ್ನ ಮೀನ ಒಡವೆ ಅಡ ಇಟ್ಟು ಕೊಡಬೇಕು ಅಂತ ಅನ್ಕೊಂಡ್ವಿ.
ಏ, ಅದು ಡೂಪ್ಲಿಕೇಟ್ ಒಡವೆ ಅಲ್ವೇನಪ್ಪ?
ಅದು ನಿಮ್ಗೇನು ಗೊತ್ತು?
ಶಾಂತಿ, ಮನೋಜ, ಎಲ್ಲರೂ ಹೊರಗೆ ಬನ್ನಿ. ಸೂರ್ಯ ಏನೋ ಮಾತಾಡ್ಬೇಕಂತೆ, ಬನ್ನಿ.
ಅಯ್ಯೋ, ಮತ್ತೆ ಏನಂತೆ ಇವಂದು?
ಕಥಕಳಿ ಕೂಚಿಪುಡಿ ಡ್ಯಾನ್ಸ್ ಮಾಡೋದಿದೆ, ನೋಡ್ಕೊಂಬಿಡು ಎಲ್ಲ.
ಅಯ್ಯೋ, ಕ್ಯಾಬ್ ಡ್ರೈವರ್ಗೆ ಈ ಆಟ ಆಡ್ತಾನೆ. ಇವನೇನಾದ್ರೂ ಮಿನಿಸ್ಟರ್ ಗಿನಿಸ್ಟರ್ ಆಗೋಗಿದ್ರೆ ನಮ್ಮನ್ ಸಾಯಿಸೇ ಬಿಡ್ತಿದ್ದ.
ಲೇ, ಒಳ್ಳೆ ಮೈಕಲ್ ಜಾಕ್ಸನ್ ಆಡ್ದಂಗೆ ಆಡ್ತೀಯಲ್ಲೋ. ಅಮ್ಮ ಹೇಳ್ದ ನೀನೇನಾದ್ರೂ ಮಿನಿಸ್ಟರ್ ಆಗ್ಬಿಟ್ಟಿದ್ರೆ ನಮ್ ಕತೆ ಗೋವಿಂದ.
ನಾನು ಯಾವ ಮೈಕಲ್ ಜಾಕ್ಸನ್ನು ಅಲ್ಲ, ಬಾಕ್ಸರ್ ಟೈಸನ್ನು ಅಲ್ಲ, ಮಿನಿಸ್ಟರ್ ಅಂತೂ ಮೊದಲೇ ಅಲ್ಲ. ಲೇ ಕೀತಾದವನೇ, ನಿನ್ನ ಬಗ್ಗೆನೇ ಹೊಗಳೋದಕ್ಕೆ ಅಥವಾ ಹೊಗಳೋದಕ್ಕೆ ಬಂದಿರೋದು ನಾನು ನಿನಗೆ.
ಏನೇ ಅದು ನೀನು ಹೇಳ್ತಾ ಇರೋದು ಕೇಳಿದ್ರೆ ರಾಯರು ಮತ್ತೇನೋ ಘನ ಕಾರ್ಯ ಮಾಡ್ಕೊಂಬಂದಾಗಿದೆ.
ಹ್ಞೂ ಹೌ ಕಣಪ್ಪ, ಇವನಿಗೆ ದೊಡ್ಡ ದೊಡ್ಡ ಪೊಲೀಸ್ ಆಫೀಸರ್ಗಳು ಪರಿಚಯ ಇದೆ ಅಂತ ಅನ್ಸುತ್ತೆ.
ಇವನೇನ್ರಿ ಇವನು ದಿನ ಈ ಮನೇಲಿ ಏನಾದ್ರೂ ಒಂದು ಗಲಾಟೆ ಇದ್ದೇ ಇರ್ಬೇಕಾ ಇವನಿಗೆ?
ಸೂರ್ಯ, ನೀನು ಏನು ಹೇಳಬೇಕು ಅಂತಿದಿ ಅದನ್ನು ನೇರವಾಗಿ ಹೇಳಪ್ಪ.
ಅಪ್ಪ, ಇವನಿಗೆ 4 ಲಕ್ಷ ದುಡ್ಡು ಹೆಂಗೆ ಬಂತು?
ಯಾವ 4 ಲಕ್ಷನೋ?
ಮೊನ್ನೆ ನಾವೆಲ್ಲ ಇಲ್ಲೇ ಕುತ್ಕೊಂಡು ಹುರುಳಿಕಾಯಿ ಪಲ್ಯ ಬಸ್ಸಾರು ವಾಂಗ್ಕೋತಾ ಇದ್ವಲ್ಲ, ಆವಾಗ ಈ ಪೌಡ್ರಮ್ಮ ಅವ್ರ ಶೋರೂಮಲ್ಲಿ ಇಷ್ಟೊಂದು ಲಾಭ ಬಂತು ಅಂತ ಅಂದ್ಬಿಟ್ಟು 10,000 ರೂಪಾಯಿ ಸಕ್ಕರೆಗೆ ಬಕ್ಷಿಸ್ಕೊಟ್ರಲ್ಲ, ಆ ದುಡ್ಡು ಹೆಂಗ್ ಬಂತು?
ಹೆಂಗ್ ಬಂತು ಅಂದ್ರೆ ಆವತ್ತೇ ಹೇಳಿಲ್ವಾ ನಿಮಗೆ, ಶೋರೂಮ್ ಅಲ್ಲಿ ಪ್ರಾಡಕ್ಟ್ಸ್ ನ ಸೇಲ್ ಮಾಡಿ ಬಂದಿರೋ ಲಾಭ ಅದು ಅಂತ. ಏನ್ ಅದನ್ನೇ ಅದನ್ನೇ ಪದೇ ಪದೇ ಕೇಳ್ತಿರ್ತೀರಾ?
ಪ್ರಾಡಕ್ಟ್ಸ್ನ ಆಹಾ, ಅಂದರೆ ಈ AC, TV, washing machine, fridge ಇದೆಲ್ಲ ಮಾರಿ ಬಂದಿರೋದು ಅಲ್ವೇ?
ಏನ್ರಿ ಇವನ್ ತಲೆಗೆ ಏನಾದ್ರೂ ಏಟಾಗಿ ಹಳೆದನ್ನೆಲ್ಲ ಮರ್ತೋಗಿದ್ದಾನ ಹೇಗೆ? ಜಮೀನಾ, ಮೊದ್ಲು ನಿನ್ ಗಂಡನ್ ಕರ್ಕೊಂಡು ಹೋಗಿ ಯಾವ್ದಾದ್ರು ದುಡ್ಡೇ ತಗೊಳ್ದಿರೋ ಆಸ್ಪತ್ರೆಗೆ ಸೇರ್ಸು.
ನಾವ್ಯಾಕೆ ರಿಸ್ಕ್ ತಗೋಬೇಕು ಸಕ್ಕರೆ? ಆ್ಯಂಬುಲೆನ್ಸ್ಗೆ ಒಂದು ಫೋನ್ ಮಾಡ್ಬಿಟ್ರೆ ಸಾಕು, ಅವರೇ ಬಂದು ಕರ್ಕೊಂಡು ಹೋಗ್ಬಿಡ್ತಾರೆ. ಅವ್ನು ಹೇಗಿದ್ರು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಮನೋಜನ ಅಲ್ಲೇ ಮಲಗಿಸ್ಬೇಕಲ್ವೇ?
ಯಾಕೋ ಯಾಕೋ ನಾನೇನೋ ಮಾಡ್ದೆ?
ಯಾಕ್ರಿ ಹೊಡಿತೀರಾ?
ಅಯ್ಯ ಇರಮ್ಮ, ಇದಿನ್ನು ನೆಟ್ ಪ್ರಾಕ್ಟೀಸ್ ಅಷ್ಟೇ, ಇನ್ನು ಮ್ಯಾಚೇ ಶುರುವಾಗಿಲ್ಲ. ಸರಿ, ಹ್ಞೂ ಇರಿ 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 ಇರಿ, ಆಯ್ತು ಆಯ್ತು. ಇವಾಗ ಒಂದು ಹೊಸ ಸಿನಿಮಾ ರಿಲೀಸ್ ಆಗಿದೆ, ಅದನ್ನ ನೋಡ್ಕೊಂಡು ನೋಡ್ಕೊಂಡು ಹಂಗೆ ಎಗರಿ ಎಗರಿ ಕೊಡ್ತೀನಿ ನೋಡಿ ಮಾಂಜಾನ.
ನಾವೆಲ್ಲರೂ ಮೂವಿಗೆ ಹೋಗ್ತಿದೀವಾ ಸೂರ್ಯ ಅವರೇ, ಅದಕ್ಕೆ ಕರೆದಿದ್ದು.
ನಾವೆಲ್ಲಿಗೂ ಹೋಗ್ಬೇಕಾಗಿಲ್ಲ ಮೋಟ್ಬಿಟಾಯಿ, ಆ ಸಿನಿಮಾ ನನ್ನ ಫೋನಲ್ಲೇ ಇದೆ.
No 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 no, piracy ಮಾಡಿ ಮೂವಿ ನೋಡೋದು ತುಂಬಾ ದೊಡ್ಡ ತಪ್ಪು. ಒಂದ್ ಮೂವಿ ಮಾಡೋದಕ್ಕೋಸ್ಕರ ಇಂಡಸ್ಟ್ರಿ ಅವ್ರು ಎಷ್ಟು ಕಷ್ಟಪಡ್ತಾರೆ ಗೊತ್ತಾ ನಿಮ್ಗೆ?
ಮೈಕಮ್ಮ, ಇದು ಬೇರೆ ಯಾರೋ ಶೂಟ್ ಮಾಡಿರೋ ಸಿನಿಮಾ ಅಲ್ಲ, ನಾನೇ ಸ್ವತಃ ನನ್ನ ಫೋನಲ್ಲಿ ಶೂಟ್ ಮಾಡಿರೋ ಸಿನಿಮಾ ಗೊತ್ತಾ? ಇದರ ರೈಟ್ಸು ನಾನು ಒಬ್ಬನ ಹತ್ರನೇ ಇರೋದು.
ಏನಿದು 5,000 ರೂಪಾಯಿ ಶಾರ್ಟೇಜ್ ಬರ್ತಿದೆಯಲ್ಲ, ಎಲ್ಲೋಯ್ತು? ಓಹೋ ಹೋ, ನನ್ನ ಬಾಮೈದ ಸಾಹೇಬರು ಕೊಟ್ಟಿದ್ನಲ್ವಾ, ಮೊದಲು ಅವನಿಗೆ ಫೋನ್ ಮಾಡಿ ದುಡ್ಡು ವಾಪಸ್ ಕೊಡು ಅಂತ ಕೇಳಬೇಕು, ಇಲ್ಲ ಅಂದರೆ ಕೊಡಲ್ಲ. ಈ ಸಂಬಂಧದಲ್ಲೇ ಮೊದಲು ಮೋಸ ಮಾಡೋದು. ಹೌದು, ನನ್ನ ಮಗ ಕಾಸು ಕೇಳ್ತೀನಿ ಅಂದ್ಬಿಟ್ಟು ಸ್ವಿಚ್ ಆಫೇ ಮಾಡ್ಬಿಟ್ಟು ಅವನು. ಇನ್ನು ಯಾರ್ಯಾರು ಬರಬೇಕಪ್ಪ ನೋಡೋಣ ಒಂದು ನಿಮಿಷ.
ಇಲ್ಲಪ್ಪ, ಈ ಮುಂಡೆ ಮಗನ ಇಡೀ ಪಾರ್ಕೆಲ್ಲ ಹುಡ್ಕಾಡ್ಬಿಟ್ಟೆ, ಎಲ್ಲೂ ಕಾಣಿಸ್ತಾ ಇಲ್ವಲ್ಲ. ಅಯ್ಯೋ ಅಲ್ಲ, ಈ ಪಾರ್ಕಲ್ಲಿ ವಾಸ್ತು ಗೀಸ್ತು ದೋಷ ಇದೆ ಅಂತ ಪಾರ್ಕ್ನ ಏನಾದರೂ ಬದಲಾಯಿಸ್ಬಿಟ್ನಾ ಏನು ಕತೆ? ಅಯ್ಯ ದೇವ್ರೆ.
ಇಲ್ಲೇ ಇದ್ದಾನೆ, ಏನೋ ಬರಿತಾ ಬೇರೆ ಕೂತಿದ್ದಾನೆ. ಫ್ರೀಲಾನ್ಸ್ ಗುಮಾಸ್ತ ಗಿಮಾಸ್ತ ಏನಾದ್ರು ಆಗ್ಬಿಟ್ಟ ಇವನು. ಮಾಮ ಅಂಕಲ್ ಒಂದು ಸ್ವಲ್ಪ ಜಾಗ ಕೊಡಿ. ಸಾರ್ ನಮಸ್ಕಾರ.
ನಮಸ್ಕಾರ. ಓ, ನೀವು ಮನೋಜ್ ಅವ್ರ ಬ್ರದರ್ ಅಲ್ವಾ?
ಹೌದೌದು, ಏನು ಮಾಡೋಕ್ಕಲ್ಲ ಕರ್ಮ, ಹಂಗಾಗ್ಬಿಟ್ಟಿದೆ ನಮ್ಮ ಜನನ.
ಬನ್ನಿ ಬ್ರೋ, ಕೂತ್ಕೊಳ್ಳಿ. ಹೇಗಿದ್ದೀರಾ?
ಓ ನನಗೇನು, ನಾನು ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಾ? ಓ ಚೆನ್ನಾಗಿರ್ಲೇಬೇಕು, ತಣ್ಣಗೆ ನೆರಳು ಕೆಳಗೆ ಕೂತ್ಬಿಟ್ಟಿದ್ದೀರಾ. ಅಲ್ಲಂಗೆ ಏನೋ ಬರ್ಕೋತಾ ಇದ್ದೀರಾ, ಏನು ಸಮಾಚಾರ?
ಅಯ್ಯೋ, ಅದು ನಾನು ಬಡ್ಡಿಗೆ ದುಡ್ಡು ಕೊಡ್ತೀನಲ್ಲ, ಅದ್ರ ಲೆಕ್ಕ ಬರೀತಾ ಇದ್ದೆ ಅಷ್ಟೇ.
ಹಾಂ
ತಗೋಬೇಕಾದ್ರೆ ತುಂಬ ವಿನಯದಿಂದ ಬಂದು ಇಸ್ಕೊಳ್ತಾರೆ. ಆಮೇಲೆ ಭೂಮಿ ಮೇಲೆ ಇದಾರೋ ಇಲ್ವೋ ಅಂತ ನಮಗೆ ಡೌಟ್ ಆಗುತ್ತೆ. ವಸೂಲಿ ಮಾಡೋದಂತೂ ತುಂಬ ಕಷ್ಟ.
ಹೌದೌದು ನಿಜಾನೇ. ನಮ್ಮಣ್ಣ ಹೇಳ್ತಾ ಇದ್ದ ನೀವು ಬಡ್ಡಿಗೆ ದುಡ್ಡು ಕೊಡ್ತೀರಾ ಅಂತ. ಮತ್ತೆ ಹೇಗೆ ನಡೀತಾ ಇದೆ ಬಿಸ್ನೆಸ್ಸು?
ಪರವಾಗಿಲ್ಲ. ಹೌದು, ನಿಮ್ಮ ಕಾರ್ ಹೋಯ್ತಾ? ಇನ್ಮೇಲೆ ನೀವು ಈ ಪಾರ್ಕಲ್ಲೇ ಠಿಕಾಣಿ. ಏನು ಬ್ರದರ್, ಮನ್ಸಲ್ಲೇ ಏನೋ ಶಾಪ ಹಾಕೋತಾ ಇದ್ದೀರಾ?
ಅದು ಬಿಡಿ, ಅದು ಅಕಸ್ಮಾತ್ ನನ್ನ ಹತ್ರ ಕಾರ್ ಇಲ್ಲ ಅಂತಂದ್ರೂ ಏನೋ ಬೇರೆ ಯಾವುದೋ ಕೆಲಸ ಮಾಡಿಕೊಂಡು ಕಷ್ಟಪಟ್ಟು ಅಲ್ಪ ಸ್ವಲ್ಪ ಸಂಪಾದನೆ ಮಾಡ್ಕೋತೀನಿ. ನನಗೆ ಅದು ನಿಮ್ಮ ಹತ್ರ ಏನೋ ಒಂದು ಕೇಳೋಣ ಅಂತ ಬಂದೆ, ಕೇಳಲ್ಲ?
ಹೇಳಿ ಬ್ರದರ್.
ಏನಿಲ್ಲ, ನಾನು ಕಾರ್ ತಗೊಳ್ಳೋದಕ್ಕೆ ನನಗೊಂದು 4 ಲಕ್ಷ ಬೇಕಾಗಿತ್ತು.
ಅಷ್ಟೊಂದು ದುಡ್ಡು ನನ್ನ ಹತ್ರ ಎಲ್ಲಿ ಬರಬೇಕು ಬ್ರದರ್?
ನೀವು ತುಂಬ ದೊಡ್ಡ ರೇಂಜಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರ ಅಂತ ನಮ್ಮ ಅಣ್ಣ ಹೇಳ್ತಾ ಇದ್ದ, ಅವನಿಗೂ ನೀವು ದುಡ್ಡು ಕೊಟ್ಟಿದ್ದೀರಂತೆ.
ಹೌದು ಕೊಟ್ಟೆ.
ಹಂಗಂದ್ರೆ ಆ ದುಡ್ಡು ನೀವೇನೋ ಕೊಟ್ಟಿದ್ದು?
ಹೌದು ಬ್ರದರ್, ಒಂದು 4-5 ತಿಂಗಳು ಮುಂಚೆ ಒಂದು 20,000 ರೂಪಾಯಿ ಬೇಕು ಅಂತ ಕೇಳ್ದ, ಕೊಟ್ಟೆ. ಅದನ್ನು ವಸೂಲಿ ಮಾಡೋದಕ್ಕೆ ಇಡೀ ಬೆಂಗಳೂರನ್ನೇ ಸುತ್ತಾಡ್ಸ್ಬಿಟ್ಟ. ಕೊನೆಗೆ ನಿಮ್ಮ ಅತ್ತಿಗೆ ಬಂದು ಅದನ್ನು ಕ್ಲಿಯರ್ ಮಾಡಿದ್ರು.
ಅಲ್ಲ ಅಲ್ಲ, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನೀವು ಇವಾಗ ರೀಸೆಂಟಾಗಿ ಒಂದು 4 ಲಕ್ಷ ಕೊಟ್ರಲ್ಲ ಅದು.
ಇಲ್ಲ ಬ್ರದರ್, ನಿಮ್ಮ ಅಣ್ಣನ ಲಿಮಿಟ್ ಏನಿದ್ರು 10,000 20,000 ರೂಪಾಯಿ ಅಷ್ಟೇ. ನಾನು 4 ಲಕ್ಷ ರೂಪಾಯಿ ಯಾರಿಗೂ ಕೊಟ್ಟಿಲ್ಲ. 1 ಲಕ್ಷ ರೂಪಾಯಿ ಮೇಲೆ ನಾನು ಯಾರಿಗೂ ಕೊಡೋದೇ ಇಲ್ಲ ಬ್ರದರ್. ನನ್ನ ಬಿಸ್ನೆಸ್ ಲಿಮಿಟೇ ಅಷ್ಟು. ಹೌದು, ನನ್ನ ಹತ್ರ ದುಡ್ಡು ತೊಗೊಂಡಿದ್ದೀನಿ ಅಂತ ನಿಮ್ಮ ಬ್ರದರ್ ಏನಾದ್ರು ನಿಮ್ಮ ಹತ್ರ ಹೇಳಿದಾರಾ?
ಇಲ್ಲ, ಅಂದರೆ ನಮ್ಮಣ್ಣ ಹತ್ರ ಹಿಂಗೆ ಮಾತಾಡ್ತಾ ಇರ್ಬೇಕಾರೆ ಅವ್ನು ಯಾರ ಹತ್ರನೋ ಸಾಲ ತೊಗೊಂಡಿದ್ದೀನಿ ಅಂತ ಹೇಳ್ದ. ನಾನು ನೀವೇ ಅಂತ ಅಂದ್ಕೊಂಡು ನಿಮ್ಮ ಹತ್ರಕ್ಕೆ ಬಂದ್ಬಿಟ್ಟೆ. ಇರಲಿ ಬಿಡಿ, ಪರವಾಗಿಲ್ಲ. ಅದೇನೋ ಲೆಕ್ಕ ಬರ್ಕೋತಾ ಇದ್ರಿ, ಬರ್ಕೊಳ್ಳಿ. ನನಗೆ ಬೇರೆದೊಂದು ಲೆಕ್ಕ ಇದೆ ಬಗೆಹರಿಸೋದಕ್ಕೆ, ನಾನಿನ್ನು ಬರ್ತೀನಿಪ್ಪ. ಮನೋಜ, ಸಿಕ್ಕಾಕೊಂಡೆ ಕಣ ಸರಿಯಾಗಿ ನನ್ನ ಕೈಯಲ್ಲಿ. ಸುಳ್ಳು ಬೊಗಳ್ತೀಯ ಸುಳ್ಳು, ಇವತ್ತು ನೋಡ್ತಾರೋ ಇದೇ ನಿನಗೆ ಮಾಂಜಗಳು.
ರೀ, ಏನಾಯ್ತು ನಿಮ್ಗೆ?
ಇದೆ ಇದೆ, ಇಲ್ಲಿ ಕೆಟ್ಟ ಶಕ್ತಿ ಇದೆ, ದುಷ್ಟ ಶಕ್ತಿ ಇದೆ.
ಮೀನಾ, ಏನೇ ಆಗಿದೆ ಇವನಿಗೆ? ಅರ್ಥ ಆಗೋ ತರನೇ ಮಾತಾಡ್ತಿಲ್ವಲ್ಲ ಇವನು, ಹೆಂಗೆಂಗ ಆಡ್ತಿದ್ದಾನೆ. ಲೋ ನಿಂತ್ಕೊಳ್ಳೋ, ಇದ್ಯಾಕೋ ಮೈ ಮೇಲೆ ದೇವ್ರ ಬಂದಂಗ ಆಡ್ತಿದ್ಯಾ ನೀನು?
ಬೇಡ
ಮೈಯೆಲ್ಲ ವಿಭೂತಿ ಬೇರೆ ಬಳ್ಕೊಂಡ್ ಬಂದಿದ್ಯಾ, ಏನೋ ಆಗಿದೆ ನಿನಗೆ?
ಬೇಡ ಬೇಡ, ತಪ್ಪಾಗಿ ಮಾತಾಡ್ಬೇಡ, ತಪ್ಪಾಗಿ ಮಾತಾಡ್ಬೇಡ. ಇದನ್ನ ಆ ಮಹಾನ್ ಪುರುಷ ಹಚ್ಚಿದ್ದು, ಮಹಾನ್ ಪುರುಷ. ಅವ್ರ ಬಗ್ಗೆ ಹಂಗೆಲ್ಲ ತಪ್ಪಾಗಿ ಮಾತಾಡಿದ್ರೆ ನಾಲ್ಗೆ ಬಿದ್ದೋಗತ್ತೆ, ಕಣ್ಣು ಬಿದ್ದೋಗತ್ತೆ. ಬೇಡ ಬೇಡ, ಕೆನ್ನೆಗೆ ಬಡ್ಕೊಂಡು ತಪ್ಪಾಯ್ತು ಅಂತ ಕೇಳ್ಕೊ ಕೇಳ್ಕೊ.
ಲೇ ಸೂರ್ಯ, ಏನು ಇದೆಲ್ಲ? ನಿನ್ ಮಾತು, ನಡ್ಕೊಳ್ತಾರೋ ರೀತಿ ಎಲ್ಲ ಒಂಥರ ಇದೆಯಲ್ವೋ?
ಹೇಳ್ತೀನಿ ಹೇಳ್ತೀನಿ, ಎಲ್ಲ ಹೇಳ್ತೀನಿ. ಫಸ್ಟು ಅವ್ರಿಗೆ ಅವ್ರಿಗೊಂದು ಫೋನ್ ಮಾಡ್ಕೋತೀನಿ. ಹಲೋ ಹಲೋ ಗುರುಜಿ, ಹಾಂ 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 ಹಾಂ, ನಾನು ಬಾಗ್ಲ ಹತ್ರ ಬರ್ತಿದ್ದಂಗೆ ಅಲ್ಲೇ ನಿಂತ್ಕೊಂಡು ಎಲ್ಲ ಹೇಳ್ಕೊಂಡು ಬಲಗಾಲಿಟ್ಟು ಒಳಗೆ ಬಂದೆ ಗುರುಜಿ. ಹಾಂ, ಓ ಹಾಗೆ ಮಾಡ್ಬೇಕಾ? ಆಯ್ತು ಆಯ್ತು ಆಯ್ತು, ಮಾಡ್ತೀನಿ ಗುರುಜಿ. ಹಾಂ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಓಂ ಗ್ರೀಂ ಸ್ವಗ್ರಂ ಕ್ರೈಂ ಫಟ್ ಸ್ವಾಹ.
ಏನ್ ರವಿ ಇವ್ರು ಹೀಗಾಡ್ತಿದಾರೆ? ಅವ್ರನ್ನ ಹಿಡ್ಕೋ, ನಾವ್ ಫಾಸ್ಟಾಗಿ ಹಾಸ್ಪಿಟಲ್ ಕರ್ಕೊಂಡು ಹೊರ್ಟೋಗೋಣ.
ಓಂ ಹ್ರೀಂ ಕ್ರೈಂ ಫಟ್ ಸ್ವಾಹ. ಅಮ್ಮಯ್ಯ, ಈ ಕಡೆ ಬಾ. ಓ ಓ ಇದೆ ಇದೆ, ಇಲ್ಲಿ ಏನೋ ತೊಂದರೆ ಇದೆ. ಅಮ್ಮ ಸರ್ಕಲ್ ಮಾರಮ್ಮ, ಚಂಡೆಕಲ್ ಚೋಳಮ್ಮ, ಗುಂಡೇಕಲ್ ಗೌರಮ್ಮ, ಬಂಡೇಕಲ್ ಬೀರಮ್ಮ, ಇಲ್ಲಿರೋ ಕೆಟ್ಟ ಶಕ್ತಿ ದುಷ್ಟ ಶಕ್ತಿ ಎಲ್ಲ ನಾಶವಾಗ್ಲಿ ನಾಶವಾಗ್ಲಿ ನಾಶವಾಗ್ಲಿ. ಓಂ ಗ್ರೀಂ ಸ್ವಗ್ರಂ ಕ್ರೈಂ ಫಟ್.
ಮೀನಾ ಬಾಮ್ಮ ಇಲ್ಲಿ, ಅವನಿಗೆ ಸ್ವಲ್ಪ ಏನಾಯ್ತು ಅಂತ ವಿಚಾರಿಸಮ್ಮ.
ರೀ, ಸುಮ್ಮನೆ ನಿಂತ್ಕೊಳ್ಳಿ. ಏನಾಯ್ತು ನಿಮ್ಗೆ?
ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ. ಹಾ ನೋಡೋ, ಏ ದೊಡ್ಡ ಮುಂಡೆದೆ ನೋಡು. ಓಂ ಗ್ರೀಂ ಸ್ವಗ್ರಂ ಕ್ರೈಂ ಫಟ್.
ನಿಂಬೆಹಣ್ಣು ನೋಡಿದ್ರೇನೆ ಗೊತ್ತಾಗುತ್ತೆ.
ಇದು ಜ್ಯೂಸ್ ಮಾಡ್ಕೊಂಡು ಕುಡಿಯೋ ನಾರ್ಮಲ್ ನಿಂಬೆ ಹಣ್ಣಲ್ಲ ಕಣೋ ಬ್ರದರ್.
ಓ, ಇಂಪೋರ್ಟೆಡಾ?
ಅಲ್ಲ ಅಲ್ಲ, ಇದರಲ್ಲಿ ಮಂತ್ರಶಕ್ತಿ, ತಂತ್ರಶಕ್ತಿ, ಮಾಯಾಶಕ್ತಿ ಎಲ್ಲ ತುಂಬಿರುವಂತಹ ಮಾಯಾ ನಿಂಬೆ ಹಣ್ಣು.
Aase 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 Aase.